ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಲ್ಲ? ಆರಾಮದಿರಿ ಅನ್ಕೊಂತವಿ. ಬಡವರ ಸ್ಟ್ರಾಬೆರಿ ನೋಡಿದ್ರಿ? ರೈತರ ಸ್ಟ್ರಾಬೆರಿ ಇವತ್ತು ತೋರಿಸ್ತಾವ ಬರ್ರಿ. ಕೀಳದೆ ಭಾಳ ಅದ ನೋಡ್ಲಿ, ಕೀಳು. ಇವ ನೋಡ್ರಿ ರೈತರ ಸ್ಟ್ರಾಬೆರಿ ಅಂದ್ರೆ ರೇಷ್ಮೆ ಹಣ್ಣು. ಯಾರ್ಯಾರು ತಿಂದಿರಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನಮ್ಮ ಅಳಿಯ ಹರಿಯಾಕ ಕುಂತಾನ.
ಬನ್ನಿ ಟೇಸ್ಟ್ ಮಾಡೋಣ ಬನ್ನಿ, ಒಂದು ತಗೊಂಡು ತಿಂದು.
ಹೆಂಗದವಪ್ಪ? ಅವನ್ ನಾಚ್ಕಂತಾನ ನೋಡ್ರಿ. ಸಖತ್ತಾಗದವ ಟೇಸ್ಟು. ಯಾರ್ಯಾರು ತಿಂದಿರಿ ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ನಮ್ಮ ಅಳಿಯ ಮರ ಹತ್ತೀನಿ, ಕಾಯಿ ಕಡಿತೀನಿ ಅಂದ. ನಮ್ಮ ಅಳಿಯನ ಸಾಧನೆ ಮೆಚ್ಬಿಟ್ಟು ಯುಗಾದಿ ಹಬ್ಬದ ಪ್ರಯುಕ್ತ ಒಂದು ಸನ್ಮಾನ ಸಮಾರಂಭ ಇಟ್ಕೊಂಡಿದ್ವಿ.
ಒಂದು ಹಣ ಕೊಡು.
ನಮ್ಮ ಅಳಿಯನ ಸಾಧನೆ ಮೆಚ್ಚಿ ಪಂಚಾಯತಿ ಪರಮೇಶಿ ಅವರು 500 ರೂಪಾಯಿ ಕೊಟ್ಟರು. ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೇರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು, ಬ್ರಿಟ್ಲಿಯವರ ಶಿಷ್ಯ.
ಯುಗಾದಿ ಹಬ್ಬ ಅಂದ್ರೆ ಕೇವಲ ಬರೀ ಅದು ಒಂದು ಹಬ್ಬ ಅಲ್ಲ, ಅದು ಪ್ರಕೃತಿಯೊಂದಿಗೆ ನಾವೆಲ್ಲ ಹಿಂದೂಗಳು ಆಚರಣೆ ಮಾಡುವ ಒಂದು ಹೊಸ ವರ್ಷ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇಡೀ ಪ್ರಕೃತಿಯ ಆಚರಣೆ ಮಾಡುವಂತಹದ್ದು. ಕೇವಲ ಕ್ಯಾಲೆಂಡರ್ ಬದಲಾಯಿತು ಅಂತಂದಲ್ಲ, ಪ್ರಕೃತಿ ಬದಲಾಗಿ ಹೊಸ ಥರಾಗಿ ಬೆಳೆಯುತ್ತಿರುವುದು ಇದು ನಮ್ಮೆಲ್ಲರ ಹೊಸ ವರ್ಷ ಅಂತಲೇ ಹೇಳ್ಬೋದು. ನಾನು ನಮ್ಮ ಅಳಿಯರು ಸೇರ್ಕೊಂಡು ಮನೆ ತುಂಬ ಬೇವಿನ ತಪ್ಪಲು ಮತ್ತು ಮಾವಿನ ತಪ್ಪಲು ಹಾಕಿಕೊಳ್ತಾ ಬರ್ತಾಯಿದ್ವಿ. ಮನೆಯನ್ನು ಸಿಂಗಾರ ಮಾಡ್ತಾಯಿದ್ವಿ. ಹಳ್ಳಿ ಕಡೆ ಅದ್ಭುತವಾಗಿರ್ತವೆ ಹಬ್ಬಗಳಂದ್ರೆ. ಹಂಗೆ ಮನೆಗೆ ಬಂದು ಜಳಕ ಮಾಡಿ ದೇವ್ರಿಗೆ ಪೂಜೆ ಮಾಡಿ ಹಾಗೆ ನಮ್ಮ ಹೊಲಕ್ಕೆ ಬಂದಿದ್ವಿ ರೀ, ಹೊಲದ ಪೂಜೆ ಮಾಡಕ್ಕಂತಂದು. ಹೊಲದ ಪೂಜೆ ಮಾಡ್ಕೊಂಡು ಹಾಗೆ ಮಿಷಿನ್ ಪೂಜೆ ಮಾಡ್ಕೊಂಡು ಚರಗ ಚೆಲ್ಬೇಕಿತ್ತು ರೀ. ಹಾಗೆ ನಾನು ಚರಗ ಚೆಲ್ಕೊಂತ ಬಂದೆ. ನಾನು, ನಮ್ಮ ಚಿಕ್ಕಪ್ಪ, ನಮ್ಮ ತಂಗಿ ಮತ್ತು ನಮ್ಮ ಅಳಿಯಂದರು ಹೋಗಿದ್ವಿ ಹೊಲಕ್ಕೆ. ಹೊಲದ ಪೂಜೆ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ನಮ್ಮ ಅಕ್ಕಾರು ಬಂದಿದ್ದರು ಊರಿಂದ, ಅವರನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದೆ. ಹೋಗಿ ಬರತ್ಲೆ ನಮ್ಮಮ್ಮ ಊಟಕ್ಕೆ ರೆಡಿ ಮಾಡಿತ್ತು. ಶಾವಿಗೆ, ಬೆಲ್ಲದ ಹಾಲು ಮತ್ತು ಬೇವು ಬೆಲ್ಲ ಹಾಕ್ಕೊಂಡು ಊಟ ಮಾಡಿ ತುಂಬ ದಿನಗಳ ನಂತರ ಹುಡುಗರ ಜೊತೆ ಕ್ರಿಕೆಟ್ ಆಟ ಆಡೋಕೆ ಹೋಗಿದ್ವಿ. ಹಂಗೆ ಮನೆಗೆ ಬಂದ್ವಿ. ನಮ್ಮವ್ವ ಗೋಪೂಜೆಗೆ ಅಂತ ಪ್ರಸಾದ ರೆಡಿ ಮಾಡಿದ್ರು. ಹಾಗೆ ಹೊಳೆ ಪೂಜೆ ಅದಕ್ಕೆಲ್ಲ ಕಳಿಸಿದ್ರು. ನಾನು, ನಮ್ಮ ಸೊಸೆ ಮತ್ತು ನಮ್ಮ ಅಳಿಯ ಸೇರ್ಕೊಂಡು ಗೋಪೂಜೆ ಮುಗಿಸ್ಕೊಂಡು ಹಂಗೆ ಹೊಳಿಗೆ ಹೋಗಿದ್ವಿ ರೀ. ಹೊಳಿಗೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಮತ್ತೆ ಸೀದಾ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣವೇ ನಮ್ಮವ್ವ ಬಿಸಿ ಬಿಸಿ ಹೋಳಿಗೆ, ಹಾಲು, ಪಲ್ಯ, ಅನ್ನ, ಸಾಂಬಾರು ರೆಡಿ ಮಾಡಿದ್ರು. ಹೊಟ್ಟೆ ತುಂಬ ಊಟ ಮಾಡಿ ಮತ್ತೆ ನಮ್ಮ ಹುಡುಗರ ಜೊತೆ ಆಟ ಆಡೋಕೆ ಹೋದ್ವಿ. ಒಳ್ಳೆ ಮಜಾ ಬಂತು.
ಶಿವ ಐತ ಬರ್ಲಿ.
No ball.
ಏನಾರ ಸ್ಕ್ರಿಪ್ಟ್ ಅದಾವ?
ಏ, ಸ್ಕ್ರಿಪ್ಟ್ ಇಲ್ಲ ಹಂಗೆ.
ಮತ್ತೆ ಈಗ ಹೋಗಂಬರ್ಲ ಹೈಸ್ಕೂಲ್ಗೆ, ಏನಾರ ಮಾಡೋಣ ಅಂದ್ ನಾವು.
ಆ ಥರ ಅಲ್ಲ. Raghu
ನಾವು ಸಣ್ಣವರಿದ್ದಾಗಿಂತ ಆಡ್ಕೊತ ಬಂದ ಪಿಕ್ಚರ್ ಇದು. ಮತ್ತು ನಮಗೆ ಹಳೆ ನೆನಪುಗಳು ಮರುಕಳಿಸಿದವು. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.